ಇದಿನ್ನೂ ಜಸ್ಟ್ ಟ್ರಯಲ್. ಹೆಂಗಿದೆ ವಾಟರ್ ಕ್ರಾಸಿಂಗ್? ಏನಿಲ್ಲ ಏನಿಲ್ಲ, ಇಂಥತ್ರ ಕರ್ಕೊಂಬಂದ್ಬಿಟ್ಟೆ. ಸ್ಪೆಂಡ್ರೆ ಹತ್ತಿದವಂತೆ ನಮ್ಮ ಗಾಡಿ ಹತ್ತಲ್ಲ ಅನ್ನುತ್ತಾ? ಹತ್ತುತ್ತೆ.
ಗುಲಾಬ್ ಜಾಮೂನ್ ಅಲ್ಲ, ಗಲ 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 ಅಂತ ಅಲ್ಲ.
ಎರಡು ಕಿಲೋಮೀಟರ್ ಟ್ರೆಕ್ಕಿಂಗು, ಟಾಪಲ್ಲಿ ಇದ್ದೀವಿ ಮೇಲ್ಗಡೆ, ನಾನು ನಮ್ಮ ಹುಡುಗ. ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವೀಡಿಯೋಗೆ ಸ್ವಾಗತ. ಪದೇ ಪದೇ ಪಿ ಬಿ ರೋಡ್ನೇ ತೋರಿಸ್ತಿದ್ದೀನಿ ಅಂತ ಅನ್ಕೋಬೇಡಿ. ಇವತ್ತು ನಮ್ಮದೊಂದು ಚೋಟ ride ಇದೆ, ಒಂದು ಆಫ್ ರೋಡ್ ಹೋಗೋಣ ಅಂತ. ಅದು ಬೇರೆ ಎಲ್ಲೂ ಅಲ್ಲ, ಇಲ್ಲೇ ಬೆಟ್ಟಮಲ್ಲಪ್ಪನ ಗುಡ್ಡ. ಆಲ್ರೆಡಿ ಮೂರು ವರ್ಷದ ಹಿಂದೆ ಹೋಗಿದ್ದೀನಿ, ಇನ್ನೊಂದು ಸಲ ಹೋಗೋಣ, ಪ್ಲೇಸ್ ಸಖತ್ತಾಗಿದೆ ಅಂತೆ. ನಮ್ಮ ಹುಡುಗ ಅವಾಗಿಂದ ಅಲ್ಲಿ ಬರ್ತಿರೋ ಮಳೆ ನೋಡ್ಬಿಟ್ಟು ಕನ್ಫ್ಯೂಸ್ ಆಗ್ಬಿಟ್ಟವನೆ, ಗುರು ಹಿಂಗೆ ಬರುತ್ತಾ ಮಳೆ ಅಂತ. ನಿಜ ತಾನೇ? ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡ್ರೆ ಮಳೆಗಳು ಹೆಂಗೆ ಕಾಣಿಸುತ್ತೆ ನೋಡು. ಒಂದು ಟ್ವೆಂಟಿ ಕಿಲೋಮೀಟ್ರ್ ಇದೆ ನಮ್ಮ harihar ದಿಂದ, Davangereಯಿಂದ ಒಂದು ಮೂವತ್ತೈದು ಕಿಲೋಮೀಟ್ರು, ಬೆಂಗಳೂರಿಂದ ಮುನ್ನೂರ ಎಂಟು, ಹುಬ್ಳಿಯಿಂದ ನೂರ ಎಂಟು ಕಿಲೋಮೀಟ್ರ್ ಇದೆ ಈ ಜಾಗ ನಾನು ಹೋಗ್ತಿರೋದು. ಮೂರು ವರ್ಷ ಆದಮೇಲೆ ಬರ್ತಿದ್ದೀನಿ ಈ forest ಒಳಗೆ. ಆವಾಗ ರೋಡಿಂಗ್ ಮಾಡೋಕ್ಕೆ ನಾವು ನೂರೈವತ್ತು ಇನ್ನೂರು ಕಿಲೋಮೀಟ್ರ್ ಹೋಗ್ತಿದ್ವಿ, ಇವಾಗ ನೋಡಿ ಇಲ್ಲಿಗೆ ಬಂದಿದ್ದೀವಿ. ಟಾಪ್ ಇಲ್ಲಿ ಅಂತ ಯಾಕಂತಾರೆ ಅಂದರೆ ನೋಡಿ, ಇಲ್ಲೇ ಕಂಪೇರ್ ಮಾಡಿ ಆ ಗುಡ್ಡಕ್ಕೆ ಈ ಗುಡ್ಡಕ್ಕೆ ಎಷ್ಟು ವ್ಯತ್ಯಾಸ ಇದೆ. ನಾವು ಬಂದಿದ್ದು ರೂಟ್ ಈ ಕಡೆ, ಈ ಕಡೆಯಿಂದ ಬಂದರೆ ಕರೂರಿಂದ ಬರ್ತೀವಿ, ನಾವು ಹರಣಿಯಿಂದ ಬಂದಿದ್ದು. ಇದನ್ನು ಟೂರಿಸಮ್ ಪ್ಲೇಸ್ ಮಾಡಬೇಕು ಅಂತ ಅನುಮೋದನೆ ಏನೋ ಮಾಡಿದಾರಂತೆ, ಆದರೆ ಚೆನ್ನಾಗಿರುತ್ತೆ.
ಇಂದ ಹುಡ್ಕೊಂಡು ಎಲ್ಲೆಲ್ಲ ಐದು ನೂರು ಐವತ್ತು ಇನ್ನೂರು ಕಿಲೋಮೀಟರ್
ಇನ್ನೂರೈವತ್ತು ಮುನ್ನೂರು ಕಿಲೋಮೀಟ್ರ್ ಹೋಗ್ತೀವಿ ಈ ಥರ ಪ್ಲೇಸಿಗೆ.
ಹುಡ್ಕೋ ಹುಡ್ಕೋ.
ಮೊನ್ನೆ ಗಾಡಿಗಳು ಬಂದೋಗಿರೋದಕ್ಕೆ ಇಷ್ಟೆಲ್ಲ ಮಾಡಿದ್ದಾರೆ ಇಲ್ಲಿ. ಫಸ್ಟಿಗೆ ಇಷ್ಟೊಂದು ಇರಲಿಲ್ಲ. ಏನಾದರೂ ಕೆಳಗಡೆ ಸರೌಂಡಿಂಗ್ ಬಿದ್ವಿ ಅಂದರೆ ಎಂತ ಶಿವ ಅಂತ. ಸ್ಪೆಂಡ್ರೆ ಹತ್ತಿದವಂತೆ ನಮ್ಮ ಗಾಡಿ ಹತ್ತಲ್ಲ ಅನ್ನುತ್ತಾ? ಹತ್ತುತ್ತೆ. ನಮ್ಮ ಕಡೆ ಒಂದು ಎಂಡಿಂಗ್ ಪಾಯಿಂಟ್ ಇದೆ, ಅಲ್ಲಿಗೆ ಹಾಕ್ಬಿಟ್ಟು ಟ್ರೆಕ್ಕಿಂಗ್ ಮಾಡ್ತೀವಿ. ನೋಡಿ ಇಲ್ಲಿದ್ದ ವ್ಯೂ ಹೆಂಗೆ ಕಾಣಿಸುತ್ತೆ ಇವಾಗ. ಓ ಮೈ ಗಾಡ್, ಹೆಂಗಿದೆ ವ್ಯೂ. ಹೂ ಹೂ, ಬಂದಿದ್ದಕ್ಕೂ ಸಾರ್ಥಕ. ಮಳೆ ಬರಬೇಕಿತ್ತು ಚುಚ್ಚೂರು, ಮಳೆ ಬಂದಿದ್ರೆ ಸಖತ್ತಾಗಿರೋದಿನ್ನು. ಕಂಟಿನ್ಯೂ ನೋಡ್ತಾ ಇರಿ, ಇದೇ ವ್ಯೂ ಮೇಲ್ಗಡೆಯಿಂದ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಹೆಲ್ಮೆಟ್ ಕ್ಯಾಮ್ರಾದಿಂದ ಇನ್ಸ್ಟಾ ತ್ರೀ ಸಿಕ್ಸ್ಟಿಗೆ
ಏನು ಕೇಳಿದ್ರ ಏನು ಹೇಳಲ್ಲ.
ನಮ್ಮ ಹುಡುಗನ ಕರ್ಕೊಂಡು ಟ್ರೆಕ್ಕಿಂಗ್ ಬಂದಿದ್ದೀನಿ. ಸೆಕೆಂಡ್ ಟೈಮ್ ಬರ್ತಿರೋದು. ಗಾಡಿನ ಅಲ್ಲೇ ಪಾರ್ಕ್ ಮಾಡಿದ್ದೀವಿ ಹಿಂದ್ಗಡೆಗೆ, ನೋಡ್ಬೋದು ನೀವು ಅಲ್ಲಿ. ಏನೋ ಅಲ್ಲಿ ತನಕ ಹತ್ಬೇಕು. ಇಲ್ಲಿದೆ ಏನೋ ಒಂದು ಒಂದೂವರೆ ಕಿಲೋಮೀಟ್ರ್ ಅಂತ ಅನ್ಸುತ್ತೆ. ಸಂಜೆ ಹತ್ತಿಲ್ಲ ಒಂದೂವರೆ ಕಿಲೋಮೀಟ್ರ್.
ಹೌದು, ಇಲ್ಲ, ಹ್ಞೂ ಹ್ಞೂ
ಪ್ರಾಬ್ಲಮ್ ಏನಿಲ್ಲಲ್ಲ? ಹಾಂ, ಪ್ರಾಬ್ಲಮ್ ಏನಾಗಲ್ಲ. ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಸ್ಟಾಪ್ ಹಾಕೋಣ, ಜಾಸ್ತಿ ನಾವು ನಡೆಯಲ್ಲ. ದೇವಸ್ಥಾನ ಕಾಣಿಸ್ತಾ ಇದೆ, ಗೋಪುರ. ಗಾಳಿ ಏನು ಅಷ್ಟೇನಿಲ್ಲ,
ಮಳೆ ಇಲ್ಲ, ಅದು ಪ್ಲಸ್.
ಮಳೆ ಬೇಡ ಬೇಡ.
ನಿಮಗೆ ಬರೋರಿಗೆ ಒಂದು ಮಾಹಿತಿ ಹೇಳ್ಬೇಕು ಅಂತಂದರೆ, ನೀವೇನಾದರೂ ಬೈಕ್ ತಗೊಂಡು ಸೀದಾ ಮೇಲೆ ಹೋಗ್ತೀನಿ ಅಂದರೆ ಬೈಕ್ ಮೇಲೆ ಹೋಗುತ್ತೆ, ಸ್ವಲ್ಪ ಸ್ಟ್ರಗಲ್ ಇರುತ್ತೆ. ಸಿಂಗ್ ಸಿಂಗಲ್ ಆದ್ರೆ ಹೋಗ್ಬೋದು, ಡಬಲ್ ಆದರೆ ಬೈಕಿಗೆ ಸುಮ್ಮನೆ ಹೊಡ್ತ ಜಾಸ್ತಿ. ಬಟ್ ಟ್ರಕ್ಕಿಂಗ್ ಮಾಡ್ಕೊಂಡು ಹೋಗ್ತೀವಿ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಅಂದರೆ ಈ ದಾರಿ ಬೆಸ್ಟ್. ಇವಾಗ ಯಾರೋ ಎಲ್ಲರೂ ಕೂಡ ಟ್ರಕ್ಕಿಂಗ್ ಮಾಡಿ ಚೆನ್ನಾಗಿರುತ್ತೆ, ಬಾಡಿಗೂ ಒಳ್ಳೆಯದು, ಈ ಥರ ನೇಚರ್ ಎಂಜಾಯ್ ಮಾಡೋಕ್ಕೂ ಸಖತ್ತಾಗಿರುತ್ತೆ. ಟ್ರಕ್ಕಿಂಗ್ ಮಾಡಿ ಚೆನ್ನಾಗಿರುತ್ತೆ. ಹೌದಾ ಸಂಜೆ? ಗಾಡಿಯನ್ನೇ ಗಾಡಿಯನ್ನು ಹೊಡೆದೇ ಹೊಡಿತೀವಿ, ಬಟ್ ಟ್ರಕ್ಕಿಂಗ್ ಮಾಡೋದ್ರಲ್ಲಿ ಇರೋ ಮಜಾನೇ ಬೇರೆ. ಟ್ರಕ್ಕಿಂಗ್ ಅಂದರೆ ಅಷ್ಟು ದೂರ ಅಲ್ಲ, ಇಷ್ಟು ಗುಡ್ಡ ಹತ್ತದೆ ಮಜಾ. ಈ ಜಾಗಕ್ಕೆ ನೀವು ಅಕ್ಟೋಬರಿಂದ ಜೂನ್ ತನಕ ಬರ್ಬೋದು, ಯಾಕಂದ್ರೆ ಈ ಥರ ಗ್ರೀನರಿ ಇರುತ್ತೆ. ಅದು ಬಿಟ್ಟು ಬೇರೆ ದಿನದಲ್ಲಿ ಬಂದರೆ ಎಲ್ಲ ಒಣಗೋಗಿರುತ್ತೆ. ಅದೊಂದನ್ನು ಅವಾಯ್ಡ್ ಮಾಡಿ ಇಂಥ ಮಾನ್ಸೂನ್ ಟೈಮಲ್ಲಿ ಬರೋಕ್ಕೆ ಪ್ರಯತ್ನ ಮಾಡಿ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಇಳಿದಿದ್ದೀವಿ, ನಾನು ಟೆನ್ ಪರ್ಸೆಂಟ್ ಅಷ್ಟೇ ಇರೋದು. ಸದ್ಯ ಊಟ ತಂದಿದ್ದು, ಸಾರಿ ಬನ್ನು ಆಮೇಲೆ ಜಾಮ್ ತಂದಿದ್ದು ಒಳ್ಳೇದಾಯಿತು. ನೀರು ಮಾತ್ರ ಬಿಟ್ಟು ಬರಬೇಡಿ, ಯಾರಾದರೂ ಬರೋರಿದ್ರೆ ಕಂಪಲ್ಸರಿ ನೀರು ತೊಗೊಂಬನ್ನಿ. ಯಾಕೆಂದರೆ ಮೇಲೆ ದೇವಸ್ಥಾನ ಹತ್ರ ಒಂದ್ಸಲ ಸಿಗುತ್ತೆ, ಒಂದ್ಸಲ ಸಿಗಲ್ಲ. ನಿಮ್ಮ ಹತ್ರ ನೀರು ಕ್ಯಾರಿ ಮಾಡೋದು ಒಳ್ಳೇದು.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಣ್ಣಿಗೆ ಬಂದ್ಬಿಡ್ತು ಕಣ್ರ.
ಟಾಪಾಗೇನೋ ಇದ್ದೀವಿ. ಇಲ್ಲಿರೋದು ದೇವಸ್ಥಾನ, ಆಲ್ರೆಡಿ ನೋಡಿರ್ತೀನಿ ನಾನು ಹಳೆ ವಿಡಿಯೋದಲ್ಲಿ, ಆದ್ರೂ ಪರವಾಗಿಲ್ಲ ಇನ್ನೊಂದ್ಸಲ ತೋರಿಸ್ತೀನಿ. ಬೇರೆ ಒಳ್ಳೇದು ಮಾಡಪ್ಪ. ಇದು ಫಸ್ಟ್ ದೇವಸ್ಥಾನ, ಇದು ಬಿಟ್ಟು ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ. ಫಸ್ಟ್ ಇದು ನೋಡ್ಕೊಂಬಿಡಿ. ಕಾಣಿಸುತ್ತಿಲ್ಲ ಗೊತ್ತಿಲ್ಲ, ಕಾಣಿಸ್ತಾ ಇದೆ. ವ್ಯೂ ಹೆಂಗಿದೆ ಅಂದರೆ ಅಲ್ಟಿಮೇಟ್ ಆಗಿದೆ. ಮಳೆ ಬಂದೆಲ್ಲ ಎಲ್ಲ ಗ್ರೀನ್ ಗ್ರೀನ್ ಆಗಿರೋದಕ್ಕೆ ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಸಂಜು, ನೀನೇ ನನಗೆ ಈಗ ಸದ್ಯಕ್ಕೆ ಆಡಿಯನ್ ಆಡಿಯನ್ಸ್ ನೋಡಿ. ಇದನ್ನು ಹೋದ ಸಲ ಬಂದಾಗೆ ನಾನು ಹೇಳಿದ್ದೆ, ಈ ಥರ ಯಾಕೆ ಕಟ್ತಾರೆ, ಏನು ಮಾ ಯಾವುದಕ್ಕೆ ಇದು ಮಾಡ್ತಾರೆ ಅಂತ. ಮನೆ ದೇವರಿಗೆ ಹರಕೆ ಕಟ್ಕೊಳ್ತಾರಂತೆ, ನಾವು ಮುಂದಿನ ದಿನಗಳಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಆಸೆ ಇದೆ ಅನ್ನೋ ಕಾರಣಕ್ಕೆ ಈ ಥರ ಕಟ್ತಾರಂತೆ, ಅದಕ್ಕೋಸ್ಕರ ಈ ಥರ ಕಟ್ಟಿರ್ತಾರೆ. ಬೆಟ್ಟದ ಮಲ್ಲಿಕಾರ್ಜುನ, ಬೆಟ್ಟದ ಮಲ್ಲಿಕಾರ್ಜುನ ಒಳಗಡೆ ಇರೋದು ಇದಕ್ಕೇನಂತ ಗದ್ಗೆ, ಗದ್ಗೆ ಅಂತಾರೆ ಇದಕ್ಕೆ. ಯಾಕೆ ನೋಡಿ ಹೆಂಗೆ ಬರ್ತೈತಿ ಇದು ಸರೌಂಡಿಂಗು. ಹೊರಗಡೆ ಬರ್ತಿದ್ದಂಗೆ ಫುಲ್ ನೇಚರ್.
ಏನಾಗತ್ತೆ ಗೊತ್ತಾ, ಸರಿ ಇಳ್ದೆ. ಇಲ್ಲಿ ಹಿಂಗೆ ಡೌನ್ ಇಳಿತಾವಲ್ಲ, ಹುಲ್ಲು ಜಾರತೈತಿ, ಅದು ಸಕ್ಕತ್ತಾಗಿರುತ್ತೆ ಎಕ್ಸ್ಪೀರಿಯನ್ಸ್.
ಹ್ಮ್ ಜಾರಬಂಡಿ ಕಿ ಜೈ.
ಜಾರಬಂಡಿ ಕಿ ಜೈ. ಸಾರಿ ವಿಡಿಯೋ ಉಲ್ಟಾಗಿದ್ರೆ ಬಿದ್ದಿದ್ದೇವಪ್ಪ. ಮತ್ತೆ
ಏನು ಮಾಡಲು ಹೋಗಿ ನೀನು
ಫ್ಯಾಮಿಲಿ ಅಂದರೆ ಸ್ವಲ್ಪ ವಯಸ್ಸಾದವ್ರು ಬರೋದು ಕಷ್ಟ, ಬಟ್ ಅದರಲ್ಲಿ ಹುಡುಗರು ಹಿಂಗೆ ಫ್ರೆಂಡ್ಸ್ ಸರ್ಕಲಲ್ಲಿ ಬಂದು ಹೋಗ್ಬೋದು. ಇವಾಗ ಅಲ್ಲಿ ನೋಡಿದ್ರೆ ನೀವು ಬರ್ತಡೇ ಸೆಲೆಬ್ರೇಷನ್ ಮಾಡಿದೆ forest ಆಫೀಸರ್, ಯಾಕೆಂದ್ರೆ ಅವರೆಲ್ಲ ಇವಾಗ ಜಾಸ್ತಿ ಓಡಾಡ್ತಿದ್ದಾರೆ, ಅವಾಗೇನು ಜಾಸ್ತಿ ಬರ್ತಿರ್ಲಿಲ್ಲ, ಈಗ ಬರ್ತಿದ್ದಾರೆ. ವ್ಯೂ ಹೆಂಗೆ ಕಾಣಿಸುತ್ತೆ ಇಲ್ಲಿ. ಚಿಕ್ ಚಿಕ್ ಚಿಕ್. ಇದ್ರ ವಿಶೇಷ ಏನು ಅಂದ್ರೆ ಸಂಜು, ನಾವೀಗ ಅಲ್ಲಿ ಬಿರ್ಲಾ ಫ್ಯಾಕ್ಟ್ರಿಯಿಂದ ಸ್ಟಾರ್ಟ್ ಮಾಡಿದ್ವಲ್ಲ, ಬಿರ್ಲಾ ಫ್ಯಾಕ್ಟ್ರಿ ದಾಟಿ ನಾವು ಟೋಲ್ ದಾಟಿ ಬರ್ತೀವಲ್ಲ, ಅಲ್ಲಿದ್ದ ಸ್ಟಾರ್ಟ್ ಆಗಿದ್ದ ಕಾಡು ಅಪ್ ಟು ಹಾವೇರಿ ನೂರ ಇಪ್ಪತ್ತು ಕಿಲೋಮೀಟರ್ ಸರೌಂಡಿಂಗ್ ಇದು ಕಾಡು ಇರೋದು.
ಅಲ್ಲಿ ತನಕ.
ಇದ್ರೊಳಗೆ ಏನೋ ಇದ್ರೊಳಗೆ ಹದಿನಾಲ್ಕು ಕಿಲೋಮೀಟರ್ನ ಅಷ್ಟೇ ನಾವು ಅವತ್ತೇನು ಕೃಷ್ಣ ಮೃಗ ನೋಡಿದ್ವಿ ನೋಡು, ಅದು ಸಾಕಕ್ಕೆ ಮಾಡ್ಕೊಂಡಿರೋದು.
ಹಾ ಹಾ ಹಾ
ಇನ್ನು ಉಳಿದಿದ್ದೆಲ್ಲ forest ಅಷ್ಟೇ ಇರೋದು.
ನೂರ ಇಪ್ಪತ್ತು ಕಿಲೋಮೀಟರ್.
ಹಾಂ, ಅಪ್ ಟು ನಿನ್ಗೆ ಎಲ್ಲಿ ತನಕ ಗೊತ್ತಾ, ಆಲದಗಿರಿ ನಾವು ಇದ್ರ ಕೊಕ್ಕ ನೋಡು, ಕ್ವಾಡ ಆಲದಗಿರಿ ಆ forest ಇದಕ್ಕೆ ಸೇರಿದ್ದೆ.
ಹ್ಮ್
ಅಷ್ಟು ದೊಡ್ಡದೈತಿ. ಅಷ್ಟು ಪ್ರಾಫಿಟ್ನ ಇವ್ರು ಏನಾರು ಸ್ವಲ್ಪ ಇಂಪ್ರೂವ್ ಮಾಡಿದ್ರು ಅಂದ್ರೆ ಬೇಕಾದಂಗೆ ಇದು ಮಾಡ್ಕೋಬೋದು. ನೂರ ಇಪ್ಪತ್ತು ಕಿಲೋಮೀಟರ್ ಸರೌಂಡಿಂಗು.
ಅಷ್ಟೇನಾ?
ಹಾಂ, ಕಾಡು ಅಂದ್ರೆ ಏನು ಕಡಿಮೆನಾ? ಅದ್ರೊಳಗೆ ಮಧ್ಯ ಮಧ್ಯ ನೀರಾವರಿ ಆಮೇಲೆ ಬೆಳೆ ಕೃಷಿ ಇಲಾಖೆಗೆ ತಗೊಂಡಾರೆ. ಅದು ಬಿಟ್ಟು ಇನ್ನು ಉಳ್ದಿದ್ದೆಲ್ಲ ನೋಡಿ ಅಲ್ಲಿ ಮಧ್ಯ ಮಧ್ಯ ಮಾಡಿದಾರಲ್ಲ, ಅದಷ್ಟು ಹೊಲಗಳು ಜನಗಳು ರೈತರಿಗೆ ಹೆಸರು ಸೇರಿದ್ದು.
ಹ್ಮ್
ಅದು ಬಿಟ್ಟು ಏನು ಮೀಸ್ ಬೈರಣ್ಣ ಅಂತ ಇರುತ್ತೆ ನೋಡು, ಅದಷ್ಟು ಇದಕ್ಕೆ ಸೇರಿದ್ದೆ.
ಯಾವ ಫ್ಲೈಓವರ್ ಅಂತ ಗೊತ್ತಾಗಲಿಲ್ಲ.
ಎಲ್ಲ ಫ್ಲೇವರ್?
ಬ್ರಿಡ್ಜ್.
ಅದು ಫ್ಲೇವರ್ ಅಲ್ಲ, ನೀರಿಂದ ಅದು ಅರೆಮಲ್ಲಪುರಕ್ಕೆ ಹೋಗೋದು, ನೀರಿಂದ ಇದದು. ಈ ನಮಗೆ ಶಾಂತಿ ಸಾಗರದಾಗ ನೀರು ಹೆಂಗೆ ಹೋಗತ್ ನೋಡಿ ಟನಲ್ ಒಳಗೆ, ಆ ಥರ ಅದು ಕಾಣಿಸಲ್ಲ ಇದು ವಿಡಿಯೋದಾಗೆ.
ಹಾ
ಬಟ್ ಅದು ಅದು ಇಲ್ಲಿ ಈಗ ಹಿಂದ್ಗಡೆ ಒಂದು ನೋಡಿದಲ್ಲ, ಅದು ಅದೆಲ್ಲ ಕಾಣಿಸ್ತಿರೋದು ಹೆಂಗ್ ಗೊತ್ತಾ, ಅವು ಅರ್ವಿ ಅಂತಾರೆ ನೋಡು, ಅರ್ವಿ. ನಿಂಗೆ ಹೆಂಗೆ ಹೇಳ್ಬೇಕು ಅಂದ್ರೆ ಕುರುವತ್ತಿ, ಕುರುವತ್ತಿ ಮೈಲಾರ ಆ ಸರೌಂಡಿಂಗ್ ಅದಷ್ಟು.
ಹ್ಮ್ ಹಾ
ನಾವು ಅವತ್ತು ಬರ್ತಾ ಗುಡದಾಗೆಲ್ಲ ಕಾಣಿಸ್ತು ನೋಡು, ಆ ಸರೌಂಡಿಂಗ್ ಅದಷ್ಟು.
ಹ್ಮ್ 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 ಹ್ಮ್
ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಇಲ್ಲಿ ನೋಡಿ ಕೆಳಗಡೆ ಹೆಂಗಿದೆ, ಚಿತ್ತಲ್ ಪತಲ್. ಡ್ರೋನ್ ಇದು ಸ್ವಲ್ಪ ಚಾರ್ಜ್ ಆಗಲಿ ಅದು. ಹೋತ ನೋಡೋದು ಬಬಲ್
ಹ್ಮ್ ಹ್ಮ್
ಗೊತ್ತಾ, ಏರ್ ಹಿಡ್ದಂಗೆ ಆಗೈತೆ ಅದು. ಹೆಂಗಿದೆ ವ್ಯೂ? ಅಬಿಬಿ ಕಮ್ ಟು ಬೆಟ್ಮಲಪ್ಪನ ಗುಡ್ಡ. ಇಲ್ಲಿ ಡ್ರೋನ್ ಇದನ್ನ ತಗೊಳಕ್ ಮಸ್ತ್ ಐತೆ ಸಂಜೆ. ನಮ್ ಗಾಡಿನೇ ಕಾಣಿಸ್ತಿಲ್ಲಲ್ಲ ಗುರು ಇಲ್ಲಿ. ಇಲ್ಲಿದೆ ದೇವಸ್ಥಾನ, ನಾವಿದೀವಿ ಹಿಂದ್ಗಡೆ. ಹಾ ಹಾ ಎಲ್ಲ ಸರೌಂಡಿಂಗ್ ಬಿರ್ಲಾದಿಂದ ಹಿಡ್ದು ನೀನು ಬಿರ್ಲಾ ಪಕ್ಕದಿಂದ ಹಿಡ್ದು ಅಪ್ ಟು ನೀನು ಹಾವೇರಿ.
ಎಲ್ಲ
ಹಾ, ನೂರ ಎಪ್ಪತ್ತು ಕಿಲೋ ನೂರ ಇಪ್ಪತ್ತು ಕಿಲೋಮೀಟರ್ ಅಂದ್ರೆ ಏನು ಕಡಿಮೆನಾ? ನದಿ ಹೆಂಗ್ ಕಾಣಿಸ್ತಾ ಗುರು ನಿಂಗೆ? ಅದು ಕೆರೆ ಅಲ್ಲಿ ಕಾಣಿಸ್ತಿರೋದು ಕೆರೆ ಗುರು, ಅದೇ ಅದು ಬೇರೆ ಕೆರೆ ಐತೆ.
ಇದಲ್ಲ ಅಲ್ಲಿ
ಹಾ, ಅದು ಹೊಳೆ ಉಕ್ಕುಡ್ಗಾತ್ರಿ, ಉಕ್ಕುಡ್ಗಾತ್ರಿ ಹೊಳೆ ಅದು.
ಅಪರೂಪಕ್ಕೆ ಬಂದ್ಬಿಟ್ಟು ಮೇಲೆ ನೀನು ಅದಕ್ಕೆ. ಇಲ್ಲಿ ಈ ಸರೌಂಡಿಂಗ್ ಹೆಂಗೆ ಕಾಣಿಸ್ತೈತೆ ನೋಡು, ಅದಷ್ಟು ಕುಂದೂರು ಗುಡ್ಡ. ಈ ಸರೌಂಡಿಂಗಲ್ಲಿ ಕಾಣಿಸ್ತೈತಲ್ಲ ಅದಷ್ಟು ಕುಂದೂರು ಗುಡ್ಡ. ಕುಂದೂರು, ಮದಗ ಗುಡ್ಡ ಇವೆಲ್ಲ. ಇದು ಹಾವೇರಿ ಹತ್ರ ಇದು ಕದ್ರಮಂಡಿಗೆ ಆ ಗುಡ್ಡ, ಹಾಂ ಆಂಜನೇಯ ಅದು.
ಹಾಂ, ಆಂಜನೇಯ.
ಹಿಂಗೆ ಹೋಗ್ತಾ ಹೋಗ್ತಾ ನಿಂಗೆ ಸೀದಾ ಹಾವೇರಿ ಸೈಡ್ ಬರ್ತಾವಲ್ಲ ಗುಡ್ಡ, ಸಿದ್ದೇಶ್ವರ ಬೆಟ್ಟ, ಹಾವೇರಿ ಹತ್ರ ಸಿದ್ದೇಶ್ವರ ಬೆಟ್ಟ ಅಂತ ಐತಿ, ಅದು ಅಲ್ಲಿ ಕಾಣಿಸೋದು. ಇದ್ರಲ್ಲಿ ಕಾಣಿಸಲ್ಲ, ಬಟ್ ನಮಗೆ ಕಾಣಿಸ್ತೈತಿ. ನೀನು ಎಲ್ಲಿ ತನಕ ನೋಡು, ನಾನು ಅದಕ್ಕೆ ಯಾಕೆ ನಿನಗೆ ಇದನ್ನ ದೊಡ್ಡ ಗುಡ್ಡಲ್ಲೇ ಎಲ್ಲದಕ್ಕಿಂತ ಅಂತಂದ್ರೆ ಇದೇ ಕಾರಣಕ್ಕೆ. ಇದು ಅಲ್ಲಿ ನೋಡಲ್ಲಿ ಇದು ಕಾಣಿಸ್ತೈತಿ, ಬೆಳ್ಳುಳ್ಳಿ ಫ್ಯಾಕ್ಟ್ರಿ ಅಲ್ಲಿ ಮುಂದ್ಗಡೆ ಕಾಣಿಸ್ತೈತಿ ನೋಡು.
ಅಲ್ಲಿ.
ಹಾಂ, ಅದು ಬೆಳ್ಳುಳ್ಳಿ ಫ್ಯಾಕ್ಟ್ರಿ. ಹೆಂಗ ಅನಿಸ್ತೈತಿ?
ಚೆನ್ನಾಗೈತೆ.
ಇವಾಗ ಒಂದು ಸಣ್ಣ ವಿರಾಮದ ನಂತರ ಮತ್ತೆ ನಾವು ಟ್ರಕ್ಕಿಂಗಲ್ಲಿ ಕೆಳಗೆ ಇಳಿತಿದ್ದೀವಿ. ಅವಾಗಲೇ ಏನೋ ಟ್ಯಾಕ್ಟ್ರಿ ಕರ್ಕೊಂಬಂದ, ಅವ್ನಿಗೆ ಪುಣ್ಯ ಬರಲಿ. ಇವಾಗ ನಾವು ಇಳಿತೀವಲ್ಲ, ನಮ್ದು ಜ್ಯೂಸ್ ನಿಧಾನಕ್ಕೆ ಇಳಿಯುತ್ತೆ. ಯಾಕೆಂದ್ರೆ ಕಲ್ಲು ನೋಡಿ ಇಲ್ಲಿ ಹೆಂಗಿದಾವು, ಎಲ್ಲ ಕಡೆಗೆ ಮನೆ ಕಟ್ಬಿಟ್ಟಿದ್ದಾರೆ. ಇಲ್ಲಿ ಜಾತ್ರೆ ಆಗುತ್ತಂತೆ, ವರ್ಷಕ್ಕೊಂದ್ಸಲ ಬೆಟ್ಟಮಲ್ಲಪ್ಪನ ಜಾತ್ರೆ ಆಗುತ್ತೆ. ಅದು ನಮ್ಮ ಹರಿಹರದಲ್ಲಿ ಭಾಳ ಜನ ಭಕ್ತರಿದ್ದಾರೆ. ಅದು ಯಾವಾಗಿರುತ್ತೆ ಅಂತ ಗೊತ್ತಿಲ್ಲ, ಕಮೆಂಟ್ ಮಾಡಿ ಹೇಳಿ ಯಾವಾಗ ಅಂತ. ಆ ಟೈಮಲ್ಲಿ ಒಂದ್ಸಲ ಬರೋಣ. ನಾವು ಮನುಷ್ಯ ನಡೆದಾಡಿರೋ ದಾರಿಲಿ ಹುಲ್ಲು ಬೆಳೆಯಲ್ಲ ಅಂತಾರಲ್ಲ, ಸುಳ್ಳಲ್ಲ ಅದು. ನೋಡಿಲ್ಲಿ ಇಲ್ಲಿ ಯಾರ್ಯಾರು ಮನುಷ್ಯ ಅಡ್ಡಾಡಿರ್ತಾರಲ್ಲ, ಅಲ್ಲಿ ಹುಲ್ಲೇ ಬೆಳೆದಿಲ್ಲ. ವಿಡಿಯೋದಲ್ಲಿ ಏನೋ ಮಾತಾಡ್ತಿದ್ವಿ, ತಪ್ಪಿದ್ರೆ ಕ್ಷಮೆ ಇರಲಿ. ಸರಿ, ಮುಂದೆ ಹೋಗ್ತಾ ಹೋಗ್ತಾ ಮಾಡೋಣ. ಇತ್ತೆಲ್ಲ ಜಾಗ ಮೇಲೆ ಹೆಂಗಿದೆ ಅಂತ ನೋಡೋಣ ಅಂದ್ಬಿಟ್ಟು ಗಾಡಿನ ಇಲ್ಲ ಹಾಕೋಗಿದ್ವಿ. ನಾವೊಬ್ಬರು ನಿಲ್ಸಿದ್ದಕ್ಕೆ ಒಂದಿಬ್ರು ಮೂರು ಇಲ್ಲೇ ನಿಲ್ಸ್ಬಿಟ್ರು, ಲಾಸ್ಟ್ ಇದೆ ಅಂತ ಅನ್ಸುತ್ತೆ, ಅದಕ್ಕೆ ಗಾಡಿಗಳು ಇಲ್ಲೇ ನಿಲ್ಸಿದ್ದಾರೆ ಅಂತ. ಇಲ್ಲ, ಗಾಡಿಗಳು ಹೋಗುತ್ತೆ ಮೇಲ್ಗಡೆ, ಅದು ನಿಮ್ಮ ಎಫರ್ಟಿಗೆ ಬಿಟ್ಟಿದ್ದು. ವಾ,
ನಮ್ಮ ಗಾಡಿ.
ಡಿಪೆಂಡ್ ಅಪಾನ್ ಗಾಡಿ ಹೋಗುತ್ತೆ, ಹೋಗಲ್ಲ ಅಂತೇನಲ್ಲ, ಸುಮ್ಮನೆ ಗಾಡಿ ಟ್ರೆಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಬಿಟ್ಟು ಹೋದ್ವಿ ಅಷ್ಟೇ. ಅಲ್ಲಿ ತನಕ ಹೋಗಿ ವಾಪಸ್ ಬಂದು ಈ ವ್ಯೂ ಪಾಯಿಂಟಲ್ಲಿ ನಿಂತಿದ್ದೀವಿ. Sanju, how was the day? ಇನ್ನು ಮನೆಗೆ ಹೋಗಿಲ್ಲ, ಹೋಗಿ ಇನ್ನೊಂದು ಅರ್ಧ ಗಂಟೆ ಹೋಗ್ತೀವಿ. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.